ಎನ್ ಎಮ್ ಎಮ್ ಎಸ್ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯ ಮಟ್ಟದ ಎನ್ ಎಮ್ ಎಸ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಟು SAT ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಇವತ್ತು ನಾವು ಬಯಾಲಜಿ ಅಂದರೆ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಯಾವ ಥರ ಕೇಳಿದಾರೆ ಅನ್ನೋದನ್ನು ಆ, ಚರ್ಚೆ ಮಾಡ್ತಾ ಹೋಗೋಣ. ಇಪ್ಪತ್ನಾಲ್ಕನೇ ಪ್ರಶ್ನೆ: ನಿಷೇಚನದ ನಂತರ ಒಂದು ಅಂಡದಲ್ಲಿ ಉಂಟಾಗುವ ಬದಲಾವಣೆಯ ಹಂತಗಳ ಸರಿಯಾದ ಕ್ರಮ. Correct order of changing stages after the fertilization of an egg is. ಇದು ನಿಮಗೆ ಹದಿಹರೆಯಕ್ಕೆ ಪ್ರವೇಶ ಅಂತೇನು ಪಾಠ ಐತಲ್ಲ, ಅದರೊಳಗೆ ಬರ್ತೈತಿ. ಸರಿ ಆಯ್ಕೆ ಯಾವುದಂದ್ರೆ ಜೈಗೋಟ್, ಎಂಬ್ರಿಯೋ, ಸೀಡ್. ಅಂದ್ರೆ ಯುಗ್ಮಜ, ಭ್ರೂಣ, ಬೀಜ. ಇದು ಸರಿಯಾದ ಆಯ್ಕೆ. ಇಪ್ಪತ್ತೈದನೇ ಪ್ರಶ್ನೆ: ಕೊಟ್ಟಿರುವ ಮಾನವನ ವೀರ್ಯಾಣು ಚಿತ್ರವನ್ನು ಗಮನಿಸಿ. ಎ, ಬಿ, ಸಿ ಎಂದು ಗುರುತಿಸಿರುವ ಭಾಗಗಳ ಸರಿಯಾದ ಕ್ರಮ. Observe the given diagram of human sperm. Correct order of the parts labelled as A, B, C are. A ಅಂದ್ರೇನು? ಬಿ ಅಂದ್ರೇನು? ಸಿ ಅಂದ್ರೇನು? ಆ, ಸರಿ ಉತ್ತರ ಯಾವುದಂದ್ರೆ, ಎ ಅಂದ್ರೆ ಇದು ಬಾಲ, ಬಿ ಅಂದ್ರೆ ಏನಿದು? ಮಧ್ಯದ ಭಾಗ ಇದು, ಸಿ ಅಂದ್ರೆ ಶಿರ ಇದು. ಬಾಲ, ಮಧ್ಯದ ಭಾಗ, ಶಿರ. ಹಾಗಾಗಿ ಆಪ್ಷನ್ ಬಿ, ಬಾಲ, ಮಧ್ಯದ ಭಾಗ, ಶಿರ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ: ರಕ್ತದ ಶುದ್ಧೀಕರಣಕ್ಕೆ ಸಂಬಂಧಿಸಿದಂತೆ ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. Identify the correct statement related to the purification of blood among the following. ಸರಿ ಉತ್ತರ ಯಾವುದಂದ್ರೆ, blood rich in carbon dioxide from right ventricle reaches lungs for purification. ಅಂದರೆ ಬಲ ಹೃತ್ಕುಕ್ಷಿಯಿಂದ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವು ಶುದ್ಧೀಕರಣಕ್ಕೆ ಶ್ವಾಸಕೋಶವನ್ನು ತಲುಪುತ್ತದೆ. ಇದು ಆಪ್ಷನ್ ಎ ಸರಿ ಉತ್ತರ. ಎಸ್, ಇಪ್ಪತ್ತೇಳನೇ ಪ್ರಶ್ನೆ: ಆಹಾರ ಪದಾರ್ಥಗಳು ಹಾಗೂ ಅವುಗಳ ಸಂರಕ್ಷಕಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೊಂದಾಣಿಕೆ ಯಾವುದು? ಇಲ್ಲಿ ಮೀನು ಸಕ್ಕರೆ, ಹಣ್ಣಿನ ರಸ ಅಡುಗೆ ಸೋಡಾ, ಜಾಮ್ ಅಡುಗೆ ಉಪ್ಪು, ಉಪ್ಪಿನಕಾಯಿ ವಿನೇಗರ್. ಅಂದ್ರೆ ಇದನ್ನು ಮೀನನ್ನು ಸಂಗ್ರಹಿಸಬೇಕಾದ್ರೆ ಸಕ್ಕರೆಯಲ್ಲಿ ಇಡೋದಿಲ್ಲ, ಇದು ತಪ್ಪು. ಹಣ್ಣಿನ ರಸ ಅಡುಗೆ ಸೋಡಾ ಅಲ್ಲ, ಜಾಮು ಅಡುಗೆ ಉಪ್ಪು ಅಲ್ಲ. ಉಪ್ಪಿನಕಾಯನ್ನು ವಿನೇಗರ್ದಲ್ಲಿ ನಾವು ಆ, ಸಂರಕ್ಷಣೆ ಮಾಡ್ತಾವೆ. ಹಾಗಾಗಿ ಆಪ್ಷನ್ ಡಿ ಪಿಕಲ್ ವಿನೇಗರ್ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ: ಸರ್ಕಾರದ ಹುಲಿ ಯೋಜನೆಯ ಪ್ರಮುಖ ಉದ್ದೇಶ. The main purpose of Project Tiger of the government is. ಏನಂದ್ರೆ maintaining the ecological balance by protecting tigers. ಅಂದರೆ ಹುಲಿಗಳನ್ನು ರಕ್ಷಿಸುವುದರ ಮೂಲಕ ಪರಿಸರ ಸಮತೋಲನ ಕಾಪಾಡುವುದು. ಪ್ರತಿ ವರ್ಷ ನಾವು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕನ್ನು ಆ, ರಾಷ್ಟ್ರೀಯ ಹುಲಿ ದಿನ ಅಂತೇಳಿ ಆಚರಿಸ್ತೇವೆ. ಇದು ಗೊತ್ತಿಲ್ಲ, ರಾಷ್ಟ್ರೀಯ ಹುಲಿ ದಿನ ಅಂತೇಳಿ. ಇಡೀ ಭಾರತದಲ್ಲಿ ನಮ್ಮ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಐತಿ. ಎಲ್ಲಿ? ಹುಲಿಗಳ ಸಂಖ್ಯೆಯಲ್ಲಿ ಅತಿ ಹೆಚ್ಚು ಮಧ್ಯಪ್ರದೇಶದೊಳಗದವು. ಎರಡನೇ ಅತಿ ಗರಿಷ್ಠ ಎಷ್ಟಂದ್ರೆ ಹುಲಿಗಳ ಸಂಖ್ಯೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐತಿ. ಹುಲಿಗಳ ಸಂಖ್ಯೆಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಹಾಗಾಗಿ ಜುಲೈ ಇಪ್ಪತ್ತೊಂಬತ್ತು ರಾಷ್ಟ್ರೀಯ ಹುಲಿ ದಿನ.
ಅಂದ್ರೆ ಹುಲಿಗಳ ಸಂರಕ್ಷಣೆ ಮಾಡೋಕ್ಕೋಸ್ಕರ ಸರ್ಕಾರ ಹಲವು ಯೋಜನೆ ತಗೊಂಡಿದೆ. ಹುಲಿಗಳನ್ನು ರಕ್ಷಿಸೋದ್ರ ಮೂಲಕ ಪರಿಸರ ಸಮತೋಲನ ಕಾಪಾಡೋದು ಈ ಯೋಜನೆ ಉದ್ದೇಶ. ಆಪ್ಷನ್ ಸಿ ಸರಿ. ಚಿತ್ರದಲ್ಲಿ ತೋರಿಸಿದಂತೆ ನೀರು ತುಂಬಿರುವ ಪಾತ್ರೆಗೆ ಒಂದು ನಿರ್ದಿಷ್ಟ ಸಸ್ಯದ ಕೆಲವು ಬೀಜಗಳನ್ನು ಹಾಕಲಾಗಿದೆ. ಎಕ್ಸ್ಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. Few seeds of particular plant are put in the vessel containing water as shown in the diagram. Correct statement related to X is. ಅಂದರೆ ಇಲ್ಲಿ ಒಂದಿಷ್ಟು ನೀರು ತುಂಬಿರುವ ಪಾತ್ರೆಯೊಳಗೆ ಒಂದಿಷ್ಟು ಬೀಜ ಹಾಕಿದ್ದಾರೆ. ಇಲ್ಲಿ ಕೆಲವು ಬೀಜಗಳ ಮೇಲಿದಾವೆ, ಕೆಲವು ಬೀಜಗಳು ಇಲ್ಲಿ ಕೆಳಗೆ ಮುಳುಗಿದಾವೆ, ಇಲ್ಲಿ ಕೆಲವು ತೇಲಾಗ್ತಾವೆ. ಇದು ನೀವು ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ, ಕ್ರಾಪ್ ಪ್ರೊಡಕ್ಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಐತಲ್ಲ, ಆ ಪಾಠದಾಗ ಬರ್ತೈತಿ. ಹಾನಿಗೊಂಡ ಬೀಜಗಳಾಗಿದ್ದು ಬಿತ್ತನೆಗೆ ಯೋಗ್ಯವಲ್ಲ. ಅಂದ್ರೆ ಬೀಜ ಹಾನಿಗೊಳಗಾಗಿದ್ರೆ ಅದು ತೇಲ್ತೈತಿ. ಹಾಗಾಗಿ ಎಕ್ಸ್ಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂತ ಹೇಳಿ. ಎಕ್ಸ್ ಅಂದ್ರೆ ತೇಲುವ ಬೀಜಗಳಿಗೆ ಸಂಬಂಧಪಟ್ಟಂಥ ನಿಮ್ಮ ಹೇಳಿಕೆ ಏನು? ಏನಂದ್ರೆ damaged seeds not suitable for sowing. ಅಂದ್ರೆ ಹಾನಿಗೊಳಗಾದ ಬೀಜ ನಾವು ಬಿತ್ತನೆಗೆ ಯೋಗ್ಯ ಅಲ್ಲ, ಅಂದ್ರೆ ಹುಟ್ಟಂಗಿಲ್ಲ ಅಂತ ಅದು ಬೀಜ. ಅದಕ್ಕೆ ಈ ಥರ ನಾವು ಹಳ್ಳಿಯೊಳಗೆಲ್ಲ ಬೀಜಗಳು ಹಾನಿಗೊಳಗಾದ ಬೀಜಗಳನ್ನು ನೀರೊಳಗೆ ಹಾಕಿ ಮೇಲೆ ತೇಲವೆಲ್ಲ ತೆಗೆದು ಕೆಳಗೆ ಮುಳುಗೋಷ್ಟನ್ನು ಬಿತ್ತಕ್ಕೆ ಹೋಗ್ತಿದ್ರು ಹಿಂದಿನ ಕಾಲದಲ್ಲಿ. ಹಾಗಾಗಿ ಇದು ಹಾನಿಗೊಂಡ ಬೀಜಗಳಾಗಿದ್ದು ಬಿತ್ತನೆಗೆ ಯೋಗ್ಯವಲ್ಲ. ಮೂವತ್ತನೇ ಪ್ರಶ್ನೆ, ನೀಡಿರುವ ಆಹಾರ ಸರಪಳಿಯನ್ನು ಗಮನಿಸಿ. ಹುಲ್ಲು, ಕೀಟಗಳು, ಕಪ್ಪೆ, ಹಾವು, ಹದ್ದು. ಈ ಆಹಾರ ಸರಪಳಿ ಎಲ್ಲ ಕಪ್ಪೆಗಳು ನಶಿಸಿ ಹೋದರೆ ಆ ಪ್ರದೇಶದ ಏನಾಗ್ತೈತೆ ಅಂತ. ಹಾವುಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಬಹುದು, ಕೀಟಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಬಹುದು, ಹದ್ದುಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಬಹುದು, ಹಾವುಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ಬೋದು. ಯಾವುದಾಗತ್ತೆ ನೋಡಿ ಇಲ್ಲಿ. ಹುಲ್ಲುಗಳನ್ನು ಕೀಟಗಳು ತಿಂತಾವೆ, ಕೀಟಗಳನ್ನು ಕಪ್ಪೆ ತಿಂತಾವೆ, ಕಪ್ಪೆಯನ್ನು ಹಾವು ತಿಂತಾವೆ, ಹಾವನ್ನು ಹದ್ದು ತಿಂತೈತಿ. ಇಲ್ಲಿ ಅದರ ಹಾವಿನ ಆಹಾರ ಕಪ್ಪೆ ಮಾತ್ರ ಅಲ್ಲ, ಹಾವಿನ ಆಹಾರ ಕಪ್ಪೆ ಜೊತೆಗೆ ಬೇರೆ ಪ್ರಾಣಿಗಳ ಮೊಟ್ಟೆಗಳನ್ನು ಕೂಡ ತಿಂತೈತಿ. ಹಾಗಾಗಿ ಕಪ್ಪೆ ಕಂಪ್ಲೀಟ್ ನಶಿಸಿ ಹೋಗೋದ್ರಿಂದ ಏನಾಗುತ್ತಂದ್ರೆ ಹಾವಿನ ಆಹಾರ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಅಂದ್ರೆ ಆಹಾರ ಏನು ಸೇವಿಸ್ತಿರ್ತಾವೆ, ಕಪ್ಪೆ ನುಂಗ್ತಿರ್ತಾವಲ್ಲ ಹಾವು, ಹಾಗಾಗಿ ಅದರ ಒಂದು ಆಹಾರದ ಪ್ರಮಾಣ ಕಡಿಮೆ ಆಗೋದ್ರಿಂದ ಆಟೋಮೆಟಿಕಲಿ ಹಾವುಗಳ ಸಂತತಿ ಕಡಿಮೆ ಆಕತಿ. ಹಾಗಾಗಿ ಆಪ್ಷನ್ ಡಿ ಹಾವುಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ಬೋದು, decrease in the population of snakes, option D ಸರಿ ಉತ್ತರ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಸಸ್ಯಗಳ ಸಮರ್ಪಕ ಬೆಳವಣಿಗೆಗೆ ನೀರಿನ ಅಗತ್ಯಕ್ಕೆ ಸಂಬಂಧಿಸಿದ ಹೇಳಿಕೆಯನ್ನು ಗಮನಿಸಿ. ಯಾವ ಹೇಳಿಕೆ ಸರಿ ಅಂತಂದ್ರೆ ಇಲ್ಲಿ ಒಂದೇ ನೋಡೋಣ. ಈಗ ಪೋಷಕಾಂಶಗಳು ನೀರಿನ ಮೂಲಕ ಸಸ್ಯದ ಭಾಗಗಳಿಗೆ ಸಾಗಿಸಲ್ಪಡುತ್ತವೆ. ಸರಿ ಇದೆ. ಪೋಷಕಾಂಶಗಳು ನೀರಿನ ಮೂಲಕ ಸಸ್ಯದ ಭಾಗಗಳಿಗೆ ಜೈಲಮ್ ಅಂತ ಕರಿತೇವೆ ನಾವು, ಅದು ಸರಿ ಇದೆ. ಇನ್ನು ಶೀತಗಾಳಿ ಮತ್ತು ಬಿಸಿಗಾಳಿಯಿಂದ ಬೆಳೆಗಳಿಗೆ ರಕ್ಷಣೆ ನೀಡುತ್ತದೆ, ಅದು ಕೂಡ ಸರಿಯಾಗಿದೆ. ಶೀತಗಾಳಿ ಮತ್ತು ಬಿಸಿಗಾಳಿಯಿಂದ ಬೆಳೆಗಳಿಗೆ ರಕ್ಷಣೆ ನೀಡುತ್ತದೆ. ನೆಕ್ಸ್ಟ್ ಮೂರನೇ ನೋಡಿ, ಬೀಜಗಳ ಮೊಳೆಯುವಿಕೆಗೆ ಬೇಕಾದ ಶುಷ್ಕತೆಯನ್ನು ಒದಗಿಸುತ್ತದೆ. ಶುಷ್ಕತೆ ಅಂದ್ರೆ ಡ್ರೈ ಆಗೋದು, ಅದು ಡ್ರೈನೆಸ್ ಅಂತ ಕರಿತೇವೆ. ಬಟ್ ಬೀಜ ಮೊಳಕೆ ಆಗ್ಬೇಕಾದ್ರೆ ನಮಗೆ ಅದು ಏನು ತೇವಾಂಶ ಇರಬೇಕು. ಇವ್ರು ಹೇಳಾಕತ್ತಿರೋ ತದ್ವಿರುದ್ಧ ಹೇಳಾಕತ್ತಾರೆ. ನೀರಿನ ಅಗತ್ಯಕ್ಕೆ ಸಂಬಂಧಪಟ್ಟಂತಂದ್ರೆ ನೀರು ಯಾವಾಗಲೂ ಬೀಜ ಮೊಳೆಯುವಿಕೆ ಆಗೋದಕ್ಕೆ ತೇವಾಂಶವನ್ನು ಒದಗಿಸ್ತತಿ. ಹಾಗಾಗಿ ಆಪ್ಷನ್ ತ್ರೀ ಏನೈತಲ್ಲ ತಪ್ಪಾದ ಹೇಳಿಕೆ. ತಂದು ನೋಡ್ರಿ, ಮಣ್ಣಿನ ತೇವಾಂಶ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ, ಸರಿ ಐತೆ. ಅಂದ್ರೆ ಮೂರನೇದು ಒಂದು ಬಿಟ್ಟರೆ ಇವು ಮೂರು ಸರಿ ಅದವು. ಆಪ್ಷನ್ ಎ ಒಂದು ಎರಡು ನಾಲ್ಕು ಮಾತ್ರ ಸರಿ. ಮೂವತ್ತೆರಡನೇ ಪ್ರಶ್ನೆ, ಕೆಲವು ಸೂಕ್ಷ್ಮ ಜೀವಿಗಳು ಹಾಗೂ ಅವುಗಳಿಂದ ಉಂಟಾಗುವ ರೋಗಗಳ ಪಟ್ಟಿ ನೀಡಿದೆ, ಯಾವುದು ಸರಿ ಆಯ್ಕೆ ಆಗತ್ತೆ ನೋಡ್ರಿ. ಪ್ರೋಟೋಜೋವಾ ಬೇದಿ ಆಗುತ್ತಾ, ಬೆಕ್ ಬ್ಯಾಕ್ಟೀರಿಯಾ ಟೈಫಾಯ್ಡ್ ಆ್ಯಂಡ್ ಟೈಫಾಯ್ಡ್ ಕಾರಣ ಆಗೋದು ಬ್ಯಾಕ್ಟೀರಿಯಾ, ವೈರಸ್ ಇನ್ಫ್ಲೂಯೆಂಜಾ ಫ್ಲೂ ಅಂದ್ರೆ ಜ್ವರ ಅಂತ ಬರ್ತಾವಲ್ಲ ವೈರಸ್ನಿಂದ ಇವು ಬರ್ತಾವೆ. ಬ್ಯಾಕ್ಟೀರಿಯಿಂದ ಟೈಫಾಯ್ಡ್ ಆಗ್ತೈತಿ, ಪ್ರೋಟೋಜೋವಾದಿಂದ ಬೇದಿ ಅಂದ್ರೆ ಮಲೇರಿಯಾ, ಆಮಶಂಕೆ ಇವೆಲ್ಲ ಬರ್ತಾವಲ್ಲ ಅವು ಪ್ರೋಟೋಜೋವಾದಿಂದ ಬರ್ತಾವೆ. ಅಂದ್ರೆ ಪ್ರೋಟೋಜೋವಾ ಅನಾಫಿಲಿಸ್ ಸೊಳ್ಳೆಯನ್ನು ಹೊತ್ತೊಯ್ತವೆ ಅದು. ಹಾಗಾಗಿ ಸರಿ ಆಯ್ಕೆ ಯಾವ್ದಂದ್ರೆ ಒಂದನೇದಕ್ಕೆ ಮೂರನೇದು ಪ್ರೋಟೋಜೋವಾ ಬೇದಿ, bacteria typhoid, virus influenza. Option D ಸರಿಯಾದ ಆಯ್ಕೆ. ಮೂವತ್ತ ಮೂರನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಹಕ್ಕಿಗಳ ವಲಸೆಗೆ ಸಂಬಂಧಿಸಿದಂತೆ ನೀಡಿರುವ ಹೇಳಿಕೆಗಳನ್ನು ಗಮನಿಸಿ. ಹವಾಮಾನದಲ್ಲಾಗುವ ಬದಲಾವಣೆಯಿಂದ ತಪ್ಪಿಸಿಕೊಳ್ಳಲು, ಇದು ಸರಿ ಐತೆ. ಅಂದ್ರೆ ಹವಾಮಾನದಲ್ಲಿ ಏನು ವೈಪರೀತ್ಯಗಳಾಗ್ತಾವೆ ಅದನ್ನು ತಪ್ಪಿಸಿಕೊಳ್ಳೋಕ್ಕೋಸ್ಕರ ಹಕ್ಕಿಗಳು ವಲಸೆ ಹೋಗ್ತವೆ, ಸರಿ ಐತಿ. ಆಹಾರದ ಹುಡುಕಾಟಕ್ಕಾಗಿ ಕೂಡ ವಲಸೆ ಹೋಗ್ತವೆ, ಇದು ಕೂಡ ಸರಿ ಐತಿ. ಮನೋರಂಜನೆಗಾಗಿ ನೋಡಿ ಹಕ್ಕಿಗಳು ಎಂಜಾಯ್ಮೆಂಟ್ ಮಾಡೋಕ್ಕಂತೇಳಿ ವಲಸೆ ಹೋಗೋದಿಲ್ಲ, ಹಾಗಾಗಿ ಈ ಹೇಳಿಕೆ ತಪ್ಪೈತಿ. ಸಂತಾನೋತ್ಪತ್ತಿ ನಡೆಸಲು, ಹೌದು, ಈ ಸಂತಾನೋತ್ಪತ್ತಿ ನಡೆಸಲು ಕೂಡ ಅವು ವಲಸೆ ಹೋಗ್ತವೆ. ಹಾಗಾಗಿ ಇಲ್ಲಿ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಮೂರನೇದು ಮಾತ್ರ ತಪ್ಪೈತಿ. ಸರಿ ಉತ್ತರ ಯಾವುದಂದ್ರೆ ಒಂದು ಎರಡು ನಾಲ್ಕು ಮಾತ್ರ. ಇನ್ನು ಮೂವತ್ತ್ನಾಲ್ಕನೇ ಪ್ರಶ್ನೆ ಸಂಬಂಧಪಟ್ಟಂತೆ ವರ್ಣತಂತುಗಳ ಕಾರ್ಯಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ. ಸರಿ ಉತ್ತರ ಯಾವುದಂದ್ರೆ ಇಲ್ಲಿ ಗುಣಲಕ್ಷಣಗಳನ್ನು ತಂದೆ ತಾಯಿಗಳಿಂದ ಮರಿಗಳಿಗೆ ವರ್ಗಾಯಿಸಲು ಸಹಾಯ ಮಾಡುತ್ತದೆ. Helps to transfer the characters from parents to the offsprings. ಅಂದರೆ ತಂದೆ ತಾಯಿಗಳಿಂದ ಮಕ್ಕಳಿಗೆ ಕೆಲವು ಗುಣಲಕ್ಷಣಗಳು ಬರ್ತಾವೆ, ಅವು ಎಲ್ಲಿಂದ ಬರ್ತವೆ ಅಂದ್ರೆ ಕ್ರೋಮೋಸೋಮ್ಸ್ ಅವನ್ನ ವರ್ಗಾಯಿಸ್ತವೆ. ಹಾಗಾಗಿ ಆಪ್ಷನ್ ಸಿ ಸರಿ. ಇನ್ನು ಕೊನೆಯ ಪ್ರಶ್ನೆ, ರೂಪ ಪರಿವರ್ತನೆ ಕಂಡುಬರುವ ಜೀವಿಗಳ ಗುಂಪು. ಸರಿ ಉತ್ತರ ಯಾವುದಂದ್ರೆ ಇಲ್ಲಿ ಫ್ರಾಗ್, ಸಿಲ್ಕ್ವಾರ್ಮ್, ಮಾತ್ ಅಂದ್ರೆ ಕಪ್ಪೆ, ರೇಷ್ಮೆ ಹುಳು, ಚಿಟ್ಟೆ. ಆಪ್ಷನ್ ಬಿ ಸರಿ ಉತ್ತರ. ಒಟ್ಟಾರೆಯಾಗಿ ಕಳೆದ ವರ್ಷ ರಾಜ್ಯ ಮಟ್ಟದ ಪರೀಕ್ಷೆ ಏನು ನಡೀತು ಎರಡು ಸಾವಿರದ ಇಪ್ಪತ್ತ್ಮೂರದ್ದು, ಅದರ ಕಂಪ್ಲೀಟ್ ಸೊಲ್ಯೂಷನ್ನ ಒಟ್ಟು ತೊಂಬತ್ತು ಪ್ರಶ್ನೆಗಳು ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ ಎಲ್ಲ ಸಮಸ್ಯೆಗಳನ್ನ ಬಿಡಿಸಿದ್ದೀವಿ. ಇವಿಷ್ಟನ್ನು ಚೆನ್ನಾಗಿ ಅಭ್ಯಾಸ ಮಾಡಿರಿ. ಮುಂದಿನ ತರಗತಿಯಲ್ಲಿ ಮ್ಯಾಟ್ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಬಿಡಿಸೋದಕ್ಕೆ ನಾವು ಟ್ರೈ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.